ಸಣ್ಣಕ್ಕೆ ಸ್ವಲ್ಪ ಬೆಳ್ಳಗಿರುತ್ತೆ. ಇದು ಬಾರಿ ಉದ್ದಕ್ಕೆ
ಮಾಮೂಲಿ ನಮ್ ಕಡೆ
ಇವೆರಡೂ ಮಿಕ್ಸ್ ಮಾಡಾಕಿದ್ರೆ ಮೇಲೆ ಕೆಳಗಡೆ ಎರಡು
ಮೇಲ್ಗಡೆ ಇದು ವರ್ಕ್ ಮಾಡಿದ್ರೆ ಹೌದಾ?
ಪಿಕೆ ಬಿಟ್ಟು ಉತ್ಕೃಷ್ಟ ಗೊಬ್ಬರ ಬರುತ್ತೆ. ಆಮೇಲೆ ಇವಾಗ ಕೆಜಿಗೆ ಹೆಂಗೆ ಅಂದ್ರೆ ಒಂದ್ ಕೆಜಿಗೆ ಎಂಟ್ನೂರು ರೂಪಾಯಿ, ಒಂದ್ ಎರೆಹುಳಕ್ಕೆ ಎಂಟ್ನೂರು ರೂಪಾಯಿ ಲೆಕ್ಕ. ಮರಿ ಮರಿ ಎರೆಹುಳು ಪಾಯಿಂಟ್ ಫೈವ್ ಮಿಲಿ ಮಿಲಿಗ್ರಾಮು, ಒಂದ್ ಎರೆಹುಳು ಒಂದ್ ಒಂದ್ ಗ್ರಾಮ್. ಮೊದಲನೇ ಲೇಯರು ತೆಂಗಿನ ತೆಂಗಿನ ಸಿಪ್ಪೆ, ನೀರು ನೀರಿಡಿ ಅಂತ ತ್ಯಾಜ್ಯಗಳನ್ನ ಫಸ್ಟ್ ಕೆಳಗಡೆ ಲೇಯರ್ ಅಲ್ಲಿ ಹಾಕ್ಬೇಕು.
ಹಾ, ತೆಂಗಿನ.
ಪ್ರತಿ ಲೇಯರ್ಗೂ ಸಗಣಿ, ಇಕ್ಕೆ, ತಿಪ್ಪೆ ಗೊಬ್ಬರ ಹಾಕ್ತಾ ಹೋಗ್ಬೇಕು. ಒಂದ್ ಲೇಯರ್ ಆಗಿದ ತಕ್ಷಣ ಇದು ಒಂದ್ ಲೇಯರ್ ಆಯ್ತು. ನೆಕ್ಸ್ಟ್ನೇ ಲೇಯರ್ ಕೃಷಿ ತ್ಯಾಜ್ಯ ವಸ್ತುಗಳು, ಅಂದ್ರೆ ಹಿಪ್ಪನೇರಳೆ ಪುಡಿಗಳು, ಒಣಗಿರೋ ಕಸಗಳು.
ಹ್ಮ್, ಒಣಗಿರೋ ಕಸ.
ಅದಾದ ತಕ್ಷಣ ಮತ್ತೆ ಸಗಣಿ, ಇಕ್ಕೆ, ತಿಪ್ಪೆ ಗೊಬ್ಬರ ಹಾಕಿ ಎರಡನೇ ಲೇಯರ್ ಮುಗೀತು. ಮತ್ ಮೂರನೇ ಲೇಯರು ಹಸಿರೆಲೆ ಗೊಬ್ಬರ ಹಾಕ್ಬೇಕು, ಆದ್ರೆ ಹಸಿರೆಲೆ ಹುಲ್ಲು ಅಂತವು, ಕಳೆಗಳು ಅಂತವು. ಮತ್ತೆ ಸಗಣಿ, ಇಕ್ಕೆ, ತಿಪ್ಪೆ ಗೊಬ್ಬರ ಹಾಕಿ ಆ, ಮೂರನೇ ಲೇಯರ್ ಮುಚ್ಚ ಮುಚ್ಚೋದು. ಮೇ- ಮೇ- ಮೇಲ್ಗಡೆ ಲೇಯರ್ಗೆ ಒಣಗಿದ ಹುಲ್ಲು, ಸೋಗೆ ಒತ್ತಿಗೆ ಹಾಕ್ಬಿಟ್ಟು ಮತ್ತೆ ಕೊನೆ ಲೇಯರ್ ಮುಚ್ಚೋದು.
ಹಾ.
ಹಿಂಗೆ ತೇವಾಂಶನ ಕಾಪಾಡ್ಕೊಂತ ಹೋಗ್ತಾ ಇರ್ಬೇಕು. ಸಗಣಿ ನೀರು, ಸಗಣಿ ನೀರು ಹಾಕಿ.
ಹಾ, ಸಗಣಿ.
ಸೆಪ್ಪೆ ಸೆಪ್ಪೆ ಮತ್ತೆ ಸಗಣಿ ಎರಡನ್ನೂ ಸಮವಾಗಿ ಹಾಕ್ತಾ ಇರ್ಬೇಕು.
ಇದು ಎಷ್ಟು ದಿನಕ್ಕೆ ಲೋಡ್ ಮಾಡಬೇಕು ಆ ಥರ?
ಸಾಮಾನ್ಯವಾಗಿ ಒಂದು
ಒಂದು ಆರು ತಿಂಗಳು ಬೇಕಾಗುತ್ತೆ.
ಮೂರ್ ತಿಂಗಳಲ್ಲಿ ಲೋಡ್ ಆಗುತ್ತೆ.
ಲೋಡ್ ಕ್ಲೋಸ್ ಕೊಡಬೇಕು.
ಹಾ.
ಕ್ಲೋಸ್ ಮಾಡೋದು.
Close ಮಾಡೋದೇನ್ ಬೇಡ, ನೀವು ಹಾಕ್ತಾ ಹಾಕ್ತಾ ಹೋಗ್ಬೋದು.
ಹಾಕ್ತಾ ಅದೇ work
layer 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 ಹಂಗೆ ಮಾಡ್ತಾ ಹೋಗ್ಬೋದು.
ಆಮೇಲೆ
ಹಾ. ತುಂಬಿ ಅದನ್ನ ಜಾ- ಜಾರಾಡಿ ಪುಡಿ ಪುಡಿ ತರ ಮಾಡ್ತಾರೆ.
ಮಾಡಿ ಹಾಕು-
ಗೊಬ್ಬರ ಡೈರೆಕ್ಟ್ ಹಾಕ್ಬೋದು. ಇದರಲ್ಲಿ ಸಾರಜನಕ, ಕೊಟ್ಟಿಗೆ ಗೊಬ್ಬರಕ್ಕಿಂತ ಸಾರಜನಕ ಹಾ, ಜಾಸ್ತಿ ಇರುತ್ತೆ.
ಪುಡಿಯಾಗ ನೋಡೋಣಪ್ಪ ಆ ಕಡೆ.
ಹಾ, ಅದಕ್ಕಿಂತ ಹೆಚ್ಚಿಗೆ.
ಅದರಲ್ಲೇ.
ಎರಡ್ ತರ ಪ್ರಭೇದ
ಇದು ನೀವು ಬೇಕಾದ್ರೆ ತಗೊಂಡು ಈ ರೀತಿ ಮಾಡ್ಬೋದು.
ತರಿಸ್ಕೊಡ್ತಾರೆ ಆ ಥರ.
ಹೆಂಗ್ ನೋಡೋದಂದ್ರೆ ಕೈ ಹಿಡಿಯಷ್ಟು ಗೊಬ್ಬರ ತಗೊಬೇಕು. ಹಿಂಗ್ ಹಿಂಡ್ದಾಗ ಒಂದು ಎರಡು ಹನಿ ತೊಟ್ಟಿ ಬರ್ಬೇಕು.
ತೊಟುಸ್ಬೇಕು, ಆ ರಸ ತೊಟುಸ್ಬೇಕು.
ಆಮೇಲೆ
ಹಾಗಾದ್ರೆ ಅದಕ್ಕೂ ಸ್ವಲ್ಪ ನೀರು ಹಾಕ್ಬೇಕಾ? ಏನ್ ಬೇಕಾಗಿಲ್ಲ ಇದಕ್ಕೆ?
ಅದೇ ಇಷ್ಟು ಇಷ್ಟೇ ಅಂಶ ನೀರಿದ್ರೆ ಸಾಕು.
ನೀರು ಸ್ವಲ್ಪ ಹಾಕ್ಲೇಬೇಕು.
ಹಾ, ಹಾಕಿದ್ದು ತೇವಾಂಶ ಇರ್ಬೇಕು.
ಹಾ, ತೇವಾಂಶ ಇರ್ಬೇಕು, ನೀರು ಹಾಕ್ಬೇಕು ಹಾ.
ಎರೆಹುಳು ಎರೆಹುಳುಗಳು ಹೆಂಗ ಅಂದ್ರೆ ಕತ್ಲೆ ಇಷ್ಟಪಡ್ತವೆ, ಅರ್ಧ ಕೊಳ್ತೋಗಿರೋದು ಇಷ್ಟಪಡ್ತವೆ. ಆ ತರ ಇದ್ರೆ ಚೆನ್ನಾಗ್ ಬೆಳೀತವೆ. ಆಮೇಲೆ ಒಂದ್ ಎರೆಹುಳ ಅದು ಕಟ್ಟಾದ್ರೆ ಒಂದ್ ವಾರ ತನಕ ಡಿಸ್ಟರ್ಬ್ ಮಾಡ್ಬಾರ್ದು, ಚೆನ್ನಾಗಿ ಸುರಕ್ಷತೆಯಿಂದ ನೋಡ್ಕೋಬೇಕು. ಎರಡು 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 ಆಗ್ತವೆ ಕಟ್ಟಾದ್ರೆ.
ಅದ್- ಅದೇ ಕಟ್ಟಾಗ್ಬೇಕು ಅದನ್ನೇ.
ಹಾ, ಹಂಗೆ ಕಟ್ಟಾದ್ರೆ ಡ್ಯಾಮೇಜ್ ಆದ್ರೆ.
ಆ ಡ್ಯಾಮೇಜ್ ಮತ್ತೆ ಅದು ಇದಾಗುತ್ತಲ್ಲ.
ಆಮೇಲೆ ಒಂದ್- ಒಂದ್ ಎರೆಹುಳ ಎರಡು ಮೊಟ್ಟೆ ಬಿಡುತ್ತೆ.
ಹ್ಮ್
ಅವು ಆ ಒಂದ್ ಮೊಟ್ಟೆ ಒಂದ್ ವಾರದಲ್ಲಿ ಮರಿ ಆಗುತ್ತೆ, ಪೂರ್ತಿ ಮರಿ ಆಗುತ್ತದೆ.
ಹಾ.
ಮೂರ್ ವರ್ಷ ಲೈಫ್ ಸ್ಪ್ಯಾನ್ ಇದೆ, ಅಂದ್ರೆ ಜೀವನ ಮಾಡ್ತವೆ.
ಇದು ಸರ್, ಒಂದ್ ಲೇಯರ್ ಇಂದ ಲೇಯರ್ ಹಾಕ್ಬೇಕಂದ್ರೆ ಎಷ್ಟು ಟೈಮ್ ಬೇಕು?
ಕಾವಾಗಿದೆ ಅಂತ ಅವಾಗ ಸ್ವಲ್ಪ ತಣ್ಣೀರ್ ಹಾಕ್ಬಿಟ್ಟು ಅದು ಸರಿ ಹೋಗಲ್ಲ.
ಎಷ್ಟು ಹಾಕ್ಬೇಕು?
ಸ್ವಲ್ಪ ಏನು
ತಣ್ಣಗಾಗೋ ಥರ ಮಾಡ್ಬೇಕು.
ಎಷ್ಟು ಲೀಟರ್ ನೀರು ಕೊಡ್ಬೇಕಾಗುತ್ತೆ?
ಅದು
ಏನು ಒಂದು ಎಂಟು
ಹಂಗೆ ತೊಟ್ಟಿ ಮೇಲೆ depend.
ಎಷ್ಟರೆ ಸಾಕು.
ಒಂದು ಅದು ಗೊತ್ತಾಗುತ್ತಿಲ್ಲ ಎಚ್ಚರಿಕೆಯಲ್ಲಿ ನಮ್ಗೆ ಎಷ್ಟು ಮಡಿ ಹಾಳಾಗುತ್ತೆ.
ಚೌರ್ಗೆ ನೋಡಿ, ಪೈಪ್ ಹಾಕಿವಲ್ಲ, ಪೈಪ್ ಹಾಕ್ಬಿಟ್ಟು ನೀರು ಹಿಡಿದ್ರು ಆಯ್ತದೆ. ಪೈಪಲ್ಲಿ ಹಾಕ್ಬೋದು.
ಅದು ತಣ್ಣಗಾಗುವಂಗೆ ನೀರ್ ಹಾಕಬೇಕಷ್ಟೇ. ಆ ಸಗಣಿಲಿ ಗ್ಯಾಸ್ ಉತ್ಪತ್ತಿ ಆಗ್ತದಲ್ಲ, ಅದು ತಣ್ಣಗಾಗುವಂಗೆ ನೀರ್ ಹಾಕಬೇಕಷ್ಟೇ. ನಾವು ಹೀಟ್ ಆಗುತ್ತೆ, ಗ- ಕೊಳಿತಾ
ನೋಡಿ, ಈ ಕಡೆ ಪುಡಿ ಆಗೋದು ನೋಡು, ಆ ಕಡೆ.
ಅವಾಗ ಗ್ಯಾಸ್ ಅದು ತಣ್ಣಗಾಗುವಂಗೆ ನೀರ್ ಹಾಕಬೇಕು.
ಆ ಕಡೆ ಪುಡಿ ಆಗೋದು. ಅದೇ ಇದಕ್ಕೆ ಹಾಕ್ತೀನಿ, ಉಪ್ಪಿನ ತೋಟಕ್ಕೆ, ಕಬ್ಬು ಗದ್ದೆಗೆ.
ನಾವು ಕೋಳಿನೇ ಮಾಡ್ಬಿಟ್ರೆ ಮಾರ್ಬಿಟ್ರೆ ಮರಿ.
ಎರೆಹುಳ ಗೊಬ್ಬರ ಮಾತ್ರ ಅಲ್ಲ, ಎರೆಹುಳ ಮಾರೋದ್ರಿಂದ ಆಮೇಲೆ ಎರೆ ಜಲ ಅಂತಾನು ಬರುತ್ತೆ. ಅಂದ್ರೆ ಈ ಎರೆಹುಳ ಅದು ಮೈ ಮೇಲೆ ಇರುತ್ತಲ್ಲ ಇಕ್ಕೆಗಳು, ಅದನ್ನ ಬಿಸಿನೀರು ತಣ್ಣೀರು ಬಿಸಿನೀರು ತಣ್ಣೀರಾಗಿ ಹಾಕ್ಬಿಟ್ಟು ಅದನ್ನ ಫಿಲ್ಟರ್ ಮಾಡ್ಬಿಟ್ಟು ನೀರು ಬರುತ್ತಲ್ಲ, ಅದರಲ್ಲಿ ನ್ಯಾಚುರಲ್ ಹಂಗೆ ನ್ಯಾಚುರಲ್ ಆಗಿರೋಂಥದ್ದು ಸಾವಯವ ಸಾವಯವ ಆಗಿರೋಂಥ ಬೆಳೆ ಪ್ರಚೋದಕಗಳು, ಆಮೇಲೆ ಬೆಳೆ ಉತ್ಕೃಷ್ಟ ಆಗೋಂಥ ಅಂಶಗಳು ಅದ್ರಲ್ಲಿ ಜಾಸ್ತಿ ಇರುತ್ತೆ. ಎರೆ ಜಲ ಅಂತಾರೆ ಅದಕ್ಕೆ. ಅದು ಸ್ಪ್ರೇ ಮಾಡ್ತಾರೆ ತೆ- ತೆಂಗಿನ ಅಡಿಕೆಗೆ, ಸೂರ್ಯಕಾಂತಿಗೆ, ಎಲ್ಲ ಗಿಡಗಳಿಗೂ spray ಮಾಡಿದ್ರೆ ತನಿಗ್ ತಾನೇ
ಗೊರ್ರ ಅಂತದಾಗ ಸುಮಾರು ಸಾಂಗ್ಲೆ.
ಹಸಿರೆಲೆ ಗೊಬ್ಬರ ಅಂದ್ರೆ ಗೊಬ್ಬರ ಕೊಳೆಯದೇ ಇರೋ ಹಸಿರು ಅಂಶವನ್ನ ಮಣ್ಣಿಗೆ ಸೇರ್ಸೋದು ಹಸಿರೆಲೆ ಗೊಬ್ಬರ. ಅದ್ರಲ್ಲಿ ಎರಡ್ ತರ ಇರುತ್ತೆ, ಒಂದು ಹಸಿರು ಗೊಬ್ಬರ, ಇನ್ನೊಂದು ಹಸಿರೆಲೆ ಗೊಬ್ಬರ. ಹಸಿರು ಗೊಬ್ಬರ ಅಂದ್ರೆ ನಾವೇ ಬೆಳೆನ ಭೂಮಿಲಿ ಬೆಳೆದು ಅದನ್ನ ಮಣ್ಣಿಗೆ ಸೇರ್ಸೋದು. ಅಂದ್ರೆ ಅದ್ ಯಾವ್ಯಾವ ಬೆಳೆಗಳು ಅಂದ್ರೆ ಡಯಾಜ, ಸನ್ನೆಂಪು, ಆ, ಅದೆಲ್ಲ. ಅದ್ ಎಷ್ಟಾಗ್ತದೆ ಅಂದ್ರೆ ಒಂದ್ ಎಕರೆಗೆ ಇಪ್ಪತ್ತು ಕೆಜಿ ಹಾಕ್ಬೇಕು. ಇನ್ನು ಹಸಿರೆಲೆ ಗೊಬ್ಬರ ಅಂದ್ರೆ ಕಾಡಿನಲ್ಲಿ ಬೆಳೆಯೋದು, ಆ ತರದ್ನ ಆ, ಸೊ- ಎಲೆಗಳು ರಂಬೆಗಳನ್ನ ಕಿತ್ಕೊಬಂದು ಭೂಮಿಗೆ ಹಾಕಿ ಅದನ್ನ ಉಳೋದು ಹಸಿರೆಲೆ ಗೊಬ್ಬರಗಳು. ಅವ್ಯಾವ್ಯಾವು ಅಂದ್ರೆ ಕಾರಂಜಿ, ಇದು ಪೊಂಗೆಮಿಯ, ಅವೆಲ್ಲ ಹಸಿರೆಲೆ ಗೊಬ್ಬರಗಳು. ಮತ್ತೆ ಈ ಹಸಿರೆಲೆ ಗೊಬ್ಬರ ಹಾಕೋದ್ರಿಂದ ಮಣ್ಣಿನ ಸವೆತ ಕಮ್ಮಿ ಆಗುತ್ತೆ, ಮಣ್ಣಿನಲ್ಲಿ ನೀರನ್ನ ಹಿಡ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತೆ ಮಣ್ಣು ಮಣ್ಣು ಜಾಸ್ತಿ ಅಂದ್ರೆ ತುಂಬಾ ಹಾಳಾಗಲ್ಲ ಬೇಗ, ನಷ್ಟ ಮಣ್ಣಿನ ಮೇಲಿನ ಪದ್ರ ನಷ್ಟವಾಗಲ್ಲ, ಅದು ಹಂಗೆ ಸವಕಳಿ ಆಗಲ್ಲ.
ಮಣ್ಣಿನ ಸವಕಳಿ ಆಗಲ್ಲ ಅಂತ.
ಇದಿಷ್ಟು. ಅದಕ್ಕೆ ಹಸಿರೆಲೆ ಗೊಬ್ಬರನ ಬೆಳೀತಾ ಇರ್ಬೇಕು ಅವಾಗ ಅವಾಗ.
ಮಾಡ್ಬಿಟ್ಟು ಒಳಗೆ ಲೋಟ ಹೊಡೆದ್ರೆ ಒಳಗೆ ಹೋಯ್ತದೆ.
ಹೂ ಬಿಡೋ ಇದ್ರಲ್ಲಿ ಹದಿನೈದು ದಿನದ ಮುಂಚೆ, ಬೆಳೆ ಆಗೋ ಹದಿನೈದು ದಿನದ ಮುಂಚೆ ಉಳ್-
ಒಳಗೆ ಬಿಟ್ಟು ಹೋಯ್ತದೆ. ಹದಿನೈದು ತಿಂಗಳಾಗುದ ಬೆಳೆ ಬೆಳೆದು ಹೊಟ್ಟೆ ಒಡ್ಸ್ಬಿಡ್ತೀವಿ ಮತ್ತೆ.
ಗಾಡಿ.
ಇವೆಲ್ಲ.